ಓಂ ಗೃಣೀ ಆದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಬಂಧುಗಳೇ, ಭಾನುವಾರ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಹಾಗೆ ಅದಕ್ಕಿಂತ ಮೊದಲು ನಾವು ತಿಳ್ಕೊಳ್ತಕ್ಕಂಥದ್ದು ಪಂಚಾಂಗ ಪಠಣವನ್ನೇ ಮಾಡೋಣ. ಪಂಚಾಂಗದ ರೀತಿಯಲ್ಲಿ ಯಾವ ರೀತಿ ಇರ್ತದೆ ಇವತ್ತಿನ ದಿವಸ ಅಷ್ಟಮಿ ತಿಥಿ ಇರ್ತಕ್ಕಂಥ ದಿನ, ಹಾಗೆ ವಿಶೇಷವಾಗಿ ಕೃಷ್ಣ ಪಕ್ಷ ಶುಭ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ವಿಶೇಷವಾಗಿ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ 4:22 5 ಗಂಟೆ 45 ಸಂಜೆ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆ 34 ನಿಮಿಷದವರೆಗೂ ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ 2 ಗಂಟೆ 58 ನಿಮಿಷದಿಂದ 4 ಗಂಟೆ 22 ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಹಾಗಾದರೆ ಚಂದ್ರನ ರಾಶಿ ಯಾವ ರಾಶಿಯಲ್ಲಿ ಸ್ಥಿತವಾಗಿದೆ? ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿ, ಆಶ್ಲೇಷ ನಕ್ಷತ್ರದಲ್ಲಿ ಸ್ಥಿತ. 10-14ರವರೆಗೂ ಕೂಡ ಪುಷ್ಯ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡ್ತಾರೆ. ತದನಂತರ ಆಶ್ಲೇಷ ನಕ್ಷತ್ರಕ್ಕೆ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಕಟಕ ರಾಶಿ ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ? ಮೊದಲು ಮೇಷರಾಶಿಯವ್ರನ್ನ ತಗೋಣ. ಮೇಷರಾಶಿಯವ್ರಿಗೆ ಇವತ್ತಿನ ದಿನ ಹೇಗಿರುತ್ತೆ? ಆಶ್ಲೇಷ ನಕ್ಷತ್ರ ಆಗಿರೋದ್ರಿಂದ ಆಶ್ಲೇಷ ನಕ್ಷತ್ರದ ಅಧಿಪತಿ ಕೂತಿರ್ತಕ್ಕಂಥ ಸ್ಥಾನಮಾನವ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಸ್ಥಾನ ವಿಶೇಷವಾಗಿ ಮೌಢ್ಯನಾಗಿ ಕೂತಿದ್ದಾನೆ. ಇವತ್ತಿನ ದಿನ ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ವ್ಯಾಪಾರದಲ್ಲಿ ಮಂದಗತಿಯ ಚಾಲನೆ ಅಂತ ನೋಡ್ತೀವಿ. ರಾಶಿ ಅಧಿಪತಿ ಸಹಿತವಾಗಿ ಅಲ್ಲೇ ಇರೋದ್ರಿಂದ ಬಹಳ ವಿಶೇಷವಾಗಿ ಸಾಂಸಾರಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಮಂದಗತಿಯ ಚಾಲನೆ ಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ನಿಮ್ಮ ಬಂಧುಗಳು ಅಥವಾ ನಿಮ್ಮ ಸ್ನೇಹಿತರ ವರ್ಗದಿಂದ ಸ್ವಲ್ಪ ಮಟ್ಟಿಗೆ ನೀರಾಸದಾಯಕವಾದಂಥ ಪ್ರತಿಕ್ರಿಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ, ತಮ್ಮ ಬಿಸ್ನೆಸ್ಸಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ, ಭಾಳ ಉತ್ತಮ ಆಗಿರ್ತಕ್ಕಂಥದ್ದಿರುತ್ತೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯವನ್ನು ಭೇಟಿ ಮಾಡೋದ್ರಿಂದ ಇವತ್ತಿನ ದಿವಸ ಉತ್ತಮವಾದಂಥ ಫಲಗಳು ಸಿಗುತ್ತೆ. ಹಾಗೆ ವೃಷಭ ರಾಶಿಯನ್ನು ನೋಡೋಣ. ವೃಷಭ ರಾಶಿಯವರಿಗೆ ಇವತ್ತಿನ ದಿನಮಾನಗಳು ಹೇಗಿರುತ್ತೆ? ಖಂಡಿತ ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕಾಲ ಕೂಡ ಆಗುತ್ತೆ. ತಮ್ಮ ಮಾತನ್ನು ಹಿಡಿತದಲ್ಲಿಟ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಉತ್ತಮ. ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಸಹಿತವಾಗಿ ಆಗ್ತದೆ. ಆದಷ್ಟು ಆರೋಗ್ಯವಾಗಿ ಅಥವಾ ಎರಡರ ಅಧಿಪತಿ ಆಗಿರ್ತಕ್ಕಂಥ ಕೂಡ ಕರಿತೀವಿ. ಈ ಎರಡರ ಅಧಿಪತಿ ಜೊತೆಗೆ ಪಂಚಮಾಧಿಪತಿ ಅಂತ ಸಹಿತವಾಗಿ ಕರಿತೀವಿ. ಈ ಎರಡರ ಒಂದು ಸಮಾಗಮ ನೋಡ್ತಕ್ಕಂಥ ನಾವು ನೋಡಿದ್ರೆ ಸಾಂಸಾರಿಕ ಜೀವನದಲ್ಲೂ ಸಹಿತವಾಗಿ ಇವತ್ತಿನ ಕಾಲ ನೆಮ್ಮದಿ ಇರೋದು ಕಷ್ಟ ಆಗ್ತದೆ. ನೋಡಿ, ಇವತ್ತಿನ ವಿಶೇಷ ಭಾಳ ನೀವು ಆರಾಮಾಗಿರ್ಬೇಕು ಅಂತ ಅಂದ್ಕೊಳ್ತೀರಾ ವೃಷಭ ರಾಶಿಯವರು, ಸ್ವಲ್ಪ ಕಷ್ಟದಾಯಕವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ದುರ್ಗಾರಾಧನೆಯನ್ನು ಮಾಡೋದ್ರಿಂದ ಇವತ್ತಿನ ದಿನ ಖಂಡಿತ ಭಾಳ ವಿಶೇಷವಾದಂಥ ದಿನ ಕೂಡ ಆಗ್ತದೆ. ಹಾಗೆ ಮಿಥುನ ರಾಶಿಯವ್ರಿಗೆ ಇವತ್ತಿನ ದಿನ ಖಂಡಿತ ಮಂದಗತಿಯ ಚಾಲನೆ ಅಂತ ನಾನು ನೋಡಿದೆ. ಮಂದಗತಿಯಿಂದ ಇವತ್ತಿನ ದಿನಮಾನಗಳು ನಡೀತಕ್ಕಂಥದ್ದಿರುತ್ತೆ. ಲೇಸಿನೆಸ್ ಜಾಸ್ತಿ ಕಾಡ್ತಕ್ಕಂಥದ್ದಿರುತ್ತೆ. ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ನೋಡಿ, ನಿಮ್ಮ ಬುದ್ಧಿಯಲ್ಲೂ ಸಹಿತವಾಗಿ ಯಾಕೋ ಮಂದ ಬುದ್ಧಿಯನ್ನು ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಮಂದ ಬುದ್ಧಿ ಸಾಧ್ಯತೆ ಇರುತ್ತೆ. ಕೋಪ ಸಹಿತವಾಗಿ ಒಮ್ಮೊಮ್ಮೆ ಜಾಸ್ತಿಯಾಗಿ ಸಣ್ಣ ಪುಟ್ಟ ಅವಘಡಗಳು ನಡೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದ್ರಿಂದ ಮಿಥುನ ರಾಶಿಯವರು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಖಂಡಿತ ಉತ್ತಮವಾದಂಥ ದಿನ ನಿಮಗೂ ಕೂಡ ಆಗ್ತದೆ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರು ಮನೆಯಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಮ್ಮ ಮನೆಯಲ್ಲಿ ಮನಸ್ತಾಪಗಳು ಬರೋದ್ರಿಂದ ಖಂಡಿತ ಯಾರೊಟ್ಟಿಗೂ ಕೂಡ ಸುಮ್ಮನೆ ಅನಾವಶ್ಯಕವಾಗಿ ತಮ್ಮ ಒಂದು ಕೋಪವನ್ನು ಮತ್ತೊಂದು ಏನು ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು ಮುಖ್ಯ. ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಅಥವಾ ಇವತ್ತು ಬೇಡ ಮುಂದೆ ಹೂಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಮನೆಯ ವಾತಾವರಣನೇ ಹಾಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವತ್ತಿನ ದಿನ ಇಡೀ ದಿನ ಹಾಳು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆದಷ್ಟು ಈ ಹೆಸರು ಕಾಳನ್ನು ನೀವು ಬಳಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಉತ್ತಮವಾದಂಥ ದಿನ. ಹಾಗೆ ಸಿಂಹ ರಾಶಿಯವ್ರನ್ನ ನೋಡೋಣ. ಸಿಂಹ ರಾಶಿಯವ್ರಿಗೆ ಇವತ್ತಿನ ದಿನ ಲಾಭದಲ್ಲಿ ಕೊರತೆ ಅಂತ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಲಾಭ ನಿಧಾನ ಮಂದಗತಿ ಆಗ್ತಕ್ಕಂಥದ್ದು ವ್ಯಾಪಾರದಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರ ಯಾವುದಾದ್ರೂ ವಿಚಾರ ಆಗಿರ್ಬೋದು. ಒಟ್ಟಾರೆಯಾಗಿ ಇವತ್ತಿನ ದಿನ ಸ್ವಲ್ಪ ಮಂದಗತಿಯ ಚಾಲನೆ, ಸ್ವಲ್ಪ ಎಲ್ಲ ಕಾಲ ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿ ನಿಧಾನ ಮಂದಗತಿಯಲ್ಲಿರ್ತದೆ. ಬಿಟ್ಟರೆ ಸಾಧಾರಣವಾದಂಥ ದಿನ ಸಿಂಹರಾಶಿಯವ್ರಿಗೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿವಸ ವಿಶೇಷ ಫಲ ಇದೆಯಾ? ಖಂಡಿತ ಇವತ್ತು ಕನ್ಯಾ ರಾಶಿಯವ್ರಿಗೆ ಒಂದು ರೀತಿಯಾಗಿ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ಥಳ ಬದಲಾವಣೆ ಸಹಿತವಾಗಿ ನಾವು ನೋಡ್ತೀವಿ. ಕನ್ಯಾ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಸ್ಥಳ ಬದಲಾವಣೆ ಆಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಪ್ರಯಾಣಕ್ಕೆ ಸಿದ್ಧರಾಗಿರಿ ಇವತ್ತಿನ ದಿವಸ. ಖಂಡಿತ ನಿಮ್ಮ ನೆರೆಹೊರೆಯವರೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವಾಗ್ವಾದಗಳು ಅಥವಾ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿ ಕನ್ಯಾ ರಾಶಿಯವರಿಗೆ ಬರ್ತಕ್ಕಂಥದ್ದು.
ಹಾಗೆ ತುಲಾರಾಶಿಯವ್ರನ್ನ ನೋಡೋಣ. ತುಲಾರಾಶಿಯವ್ರಿಗೆ ಇವತ್ತಿನ ದಿನ ಉತ್ತಮವಾಗಿದೆಯಾ ಹೇಗೆ? ತುಲಾರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ಭಾಳ ಉಲ್ಲಾಸವಾದಂಥ ದಿನ, ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ದಿನ. ಭಾಳಷ್ಟು ಎಲ್ಲ ಸಂಬಂಧಿಕರನ್ನು ಕೂಡ್ಕೊಂಡು ಭಾಳ ಸಂತೋಷವನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವ್ರನ್ನ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟದ ದಿನ, ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಲಾಸ್ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ನಿಮ್ಮ ವ್ಯಾಪಾರ ಮತ್ತೊಂದು ಹಣಕಾಸಿನ ವಿಚಾರ ಯಾವುದಾದ್ರಲ್ಲೂ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ನಷ್ಟದ ಕಾಲ ಅಂತ ಕರಿತೀವಿ. ಆದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಹೆಸರು ಕಾಳಿನ ಫಲಹಾರವನ್ನು ಅಲ್ಲಿ ಪ್ರಸಾದದ ರೂಪದಲ್ಲಿ ಎಣ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿ ನೋಡೋಣ. ಈ ಧನುರಾಶಿಯವ್ರಿಗೆ ಇವತ್ತಿನ ದಿವಸ ಯಾವ ರೀತಿ ಇರ್ತದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು 7 ಮತ್ತು 10ರ ಅಧಿಪತಿ ಅಂತ ನೋಡ್ತೀವಿ. ಈ 10ರ ಅಧಿಪತಿಗೆ ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿನ ನಿಂದನೆ ಅನುಭವಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಈ ನಿಂದನೆ ಬರೋದ್ರಿಂದ ನೀವು ಆದಷ್ಟು ವ್ಯಾವಹಾರಿಕವಾಗಿರ್ಬೋದು ಅಥವಾ ಸಾರ್ವಜನಿಕರು ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಒಂದಷ್ಟು ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ವಾಗ್ವಾದಗಳಿಗೆ ಹೋಗ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ವಿನಾಕಾರಣ ನಿಮ್ಮ ಮೇಲೆ ಅಪವಾದಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸುಮ್ಮನೆ ಯಾರ್ದೋ ಕೆಲಸಕ್ಕೋಗಿ ನೀವು ಅವಮಾನಗಳನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ರಾಯರ ಒಂದು ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಮುಖ್ಯ. ಮಕರ ರಾಶಿಯವರನ್ನು ನೋಡೋಣ. ಮಕರ ರಾಶಿಯವರಿಗೆ ವಿಶೇಷವಾಗಿ ಇವತ್ತಿನ ದಿವಸ ಖಂಡಿತ ಇದ್ದಕ್ಕಿದ್ದ ಹಾಗೆ ಹೆಚ್ಚುವರಿಯಾಗಿ ಧನ ಸಂಪಾದನೆ ಆಗ್ತಕ್ಕಂಥದ್ದು. ಎಲ್ಲೋ ಹಣ ಕೊಟ್ಟಿದ್ದೀರಾ, ಏನೋ ಮಾಡಿರ್ತೀರ, ಅವನು ನಿಜವಾಗ್ಲೂ ನಿಮ್ಮನ್ನು ಹುಡಿಕೊಂಡು ತಾಮನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇಲ್ಲೋ ಇದ್ದೆ ಮರ್ತೇ ಬಿಟ್ಟಿದ್ದೆ ಆ ಹಣವನ್ನು, ಖಂಡಿತ ಇವತ್ತಿನ ದಿನ ಇದ್ದಕ್ಕಿದ್ದ ಹಾಗೆ ಧನಪ್ರಾಪ್ತಿ ಅಂತ ನಾವು ನೋಡೋದು. ಮಕರ ರಾಶಿಯವ್ರಿಗೆ ಖಂಡಿತ ಅದ್ಭುತವಾದಂಥ ದಿನ. ಇನ್ನೂ ಅಷ್ಟು ಅದ್ಭುತ ಮಾಡಲಿಕ್ಕೆ ಶಿವನನ್ನು ಪ್ರಾರ್ಥನೆ ಮಾಡಿ, ಖಂಡಿತ ಭಾಳಷ್ಟು ವಿಶೇಷವಾದಂಥ ಕಲಾ ಆಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ವಿಶೇಷವಾಗಿದೆಯಾ? ಡೆಫಿನೆಟಾಗಿ ನಿಮಗೆ ಇವತ್ತಿನ ದಿವಸ ಸಹಿತವಾಗಿ ಭಾಳ ವಿಶೇಷವಾದಂಥ ದಿನ ಅಂತ ನಾವು ನೋಡ್ತೀವಿ. ಆದರೆ ಸೋಂಬೇರಿತನ ಸ್ವಲ್ಪ ಮಟ್ಟಿಗೆ ಕಾಡುತ್ತೆ. ಆದರೂ ಸಹಿತವಾಗಿ ಇವತ್ತು ಭಾಗ್ಯೋದಯದ ದಿನ ಅಂತ ಕರೆದ್ವಿ. ಎಲ್ಲ ಕೆಲಸಗಳು ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಸಲ್ಲಿ ಏನೋ ಒಂದು ರೀತಿಯಾಗಿ ಕಿಚ್ಚು ಬಂದ್ಬಿಡುತ್ತೆ, ನಾನು ಏನಾದರೂ ಮಾಡಲೇಬೇಕಪ್ಪ ಇವತ್ತಿನ ಅಂದರೆ, ಇವತ್ತಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳು ಒಂದು ರೀತಿಯಾಗಿ ನಿಮಗೆ ಆ ಪ್ರೇರಣೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭಾಳಷ್ಟು ಅಭಿವೃದ್ಧಿ ಮುಂದಿನ ನಾನು ಏನಾದರೂ ಮಾಡಿ ಸಾಧನೆ ಮಾಡಬೇಕು ಅಂತಕ್ಕಂಥ ಮನೋಬಲ ಜಾಸ್ತಿ ಆಗ್ತಕ್ಕಂಥದ್ದು ಇವತ್ತಿನ ದಿನ ಬರುತ್ತೆ. ಖಂಡಿತ ನೀವು ಕೂಡ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಭಾಳ ವಿಶೇಷವಾದಂಥ ದಿನ ಸಹಿತವಾಗಿ ನಿಮ್ಗಾಗ್ತದೆ.
ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಅಥವಾ ಸಂಬಂಧಿಕರೊಡನೆ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೊಳ್ಳದೇ ಇರತಕ್ಕಂಥದ್ದು ಉತ್ತಮ. ಬಂಧು ಬಾಂಧವರು ಅಂತ ಕರೆದ್ವಿ. ಈ ಬಂಧು ಬಾಂಧವರೊಟ್ಟಿಗೆ ಯಾವುದೇ ಮನಸ್ತಾಪಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ವ್ಯಾವಹಾರಿಕ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಮೋಸ ಹೋಗ್ತಕ್ಕಂಥದ್ದು, ಯಾರೋ ಕಷ್ಟ ಅಂತ ನಿಮ್ಮ ಸಂಬಂಧಿಕರು ಏನೋ ಕೇಳಲಿಕ್ಕೆ ಬರ್ತಾರೆ, ನೀವು ನಿಮ್ಮ ದಯಾ ಒಂದು ಮನಸ್ಸಿನಿಂದ ಅದನ್ನು ಕೊಟ್ಟು ವಾಪಸ್ ಬರ್ದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ಮುಂದಿನ ದಿನಮಾನಗಳಲ್ಲಿ ಕಾದಿರತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಜಾಗರೂಕತೆಯ ಕಾಲಮಾನವನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಅಥವಾ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.